ಕಿಚ್ಚ ಸುದೀಪ್ ಸರ್ ಅಂದ್ರೆ ಬಿಗ್ ಬಾಸ್ಗೆ ಹೋಗೋ ತನಕ ನಾವು ನೋಡ್ತಿದ್ದಿದ್ದೆ ಅವ್ರನ್ನ ಆನ್ ಸ್ಕ್ರೀನ್, ಎಲ್ಲೋ ಯಾವ್ದೋ ಫಂಕ್ಷನ್ ಅಲ್ಲಿ ಬಂದಾಗ ಸ್ಟೇಜ್ ಮೇಲೆ ನೋಡ್ತಾ ಇದ್ವಿ ಅಷ್ಟೇ.
ಹಾ.
ಅಂದ್ರೆ ಒಂದು ತುಂಬಾ ಒಂದು ಕಂಫರ್ಟ್ ಝೋನ್, ಒಂದ್ ಆ ಒಂದು ವಾರ್ಮ್ ಫೀಲ್ ಕೊಡ್ತಾರೆ. ನಂಗೆ ಅದು ತುಂಬಾ ಇಷ್ಟ ಸುದೀಪ್ ಸರ್ ಅಂದ್ರೆ. ಎಲ್ರು ಇರಲ್ಲ ಹಾಗೆ ಹೇಳ್ಬೇಕಂದ್ರೆ. ಅಂದ್ರೆ ನನ್ನ ಪರ್ಸನಲ್ ವಿಷಯಗಳು ಓಕೆ ಸುದೀಪ್ ಸರ್ ಜೊತೆ ಹಿಂಗೆ ಹಿಂಗೆ ಮಾತಾಡಿದ್ದು ಅನ್ನೋದಿಲ್ಲ. ಇವಾಗ ನಮ್ಮಲ್ಲಿರೋ ಹೀರೋಯಿನ್ಸ್ಗೆ ಒಂದ್ ಮೂವಿಯಲ್ಲಿ ಮಾಡಿದವ್ರು ಇನ್ನೊಂದು ಮೂವಿಯಲ್ಲಿ ಕಾಣಿಸ್ಕೊಳ್ಳೋಕೆ ತುಂಬಾ ಗ್ಯಾಪ್ ಆಗ್ತಿದೆ.
ಹ್ಮ್.
ಸೀರಿಯಲ್ ಹೆಂಗೆ ಅಂದ್ರೆ ನನಗೆ ಗೌರ್ಮೆಂಟ್ ಜಾಬ್ ಹೆಂಗೆ ನಾವು ಹೆಂಗೆ ಪ್ಯಾಷನ್ ಅಂತ ನೋಡ್ತೀವಿ, ಅದ್ರ ಜೊತೆ ನಾವು ಮಂತ್ಲಿ ನಮ್ಮ ಕಮಿಟ್ಮೆಂಟ್ಸ್, ದುಡ್ಡು, ನಮ್ಮ ಇನ್ಕಮ್ ಪ್ರತಿಯೊಂದು ನೋಡ್ಬೇಕಾಗತ್ತೆ.
ಹ್ಮ್.
ರಿಯಲ್ ಲೈಫಲ್ಲೂ ಅಷ್ಟೇ. ಈಗ ಆಚೆ ಏನೇ ಮಾಡರ್ನ್ ಆಗಿ ಕಾಣಿಸ್ಕೊಂಡ್ರು, ಅವಳು ಹೀರೋಯಿನ್ ಆಗಿದ್ರು ಏನೇ ಆಗಿದ್ರು, ಮನೆಗೆ ಹೋದ್ಮೇಲೆ ಅದೇ ಅತ್ತೆ ಸೊಸೆ, ಅದೇ ಗಂಡ, ಅದೇ ಸಂಸಾರದ ಕಥೆನೇ ನಡೀತಿರುತ್ತೆ. ಸೊ ಅವರು ಅದನ್ನೇ ತೋರಿಸ್ತಾರೆ.
ಕಿಚ್ಚ ಸುದೀಪ್ ಅವರ ಮೇನ್ ಪಿಲ್ಲರ್ ಆಕ್ಚುಲಿ ಇಡೀ ಬಿಗ್ ಬಾಸ್ಗೆ ಅಂತಾನೆ ಹೇಳ್ಬೋದು.
ಹೌದು.
ಈಗ ನೆಕ್ಸ್ಟ್ ಸೀಸನ್ ಇಂದ ಬರಲ್ಲ ಅಂತ ಹೇಳಿದ್ದಾರೆ. ಬಟ್ ಅದು ಒಂದು ಪಾರ್ಟ್ ಇಟ್ಕೊಂಡಾಗ ನೀವು ಕಿಚ್ಚ ಸುದೀಪ್ ಅವ್ರನ್ನ ಬಿಗ್ ಬಾಸ್ ಅಲ್ಲಿ ನೋಡಿದಂತಹ ರೀತಿ ಹೇಗಿತ್ತು? ಅವ್ರು ನಿಮ್ ಜೊತೆ ಇಂಟ್ರಾಕ್ಟ್ ಮಾಡ್ತಿದ್ದಂಥದ್ದು ಮತ್ತೆ ಆಫ್ಟರ್ ಬಿಗ್ ಬಾಸ್ ಆದ್ಮೇಲೆ ನಿಮ್ ಜೊತೆ ಅವ್ರು ಕನೆಕ್ಟ್ ಆಗಿದ್ದು ಮಾತುಕತೆ?
ಆ ಕಿಚ್ಚ ಸುದೀಪ್ ಸರ್ ಅಂದ್ರೆ ಬಿಗ್ ಬಾಸ್ಗೆ ಹೋಗೋ ತನಕ ನಾವು ನೋಡ್ತಿದ್ದಿದ್ದೆ ಅವ್ರನ್ನ ಆನ್ ಸ್ಕ್ರೀನ್, ಎಲ್ಲೋ ಯಾವ್ದೋ ಫಂಕ್ಷನ್ ಅಲ್ಲಿ ಬಂದಾಗ ಸ್ಟೇಜ್ ಮೇಲೆ ನೋಡ್ತಾ ಇದ್ವಿ ಅಷ್ಟೇ.
ಹಾ.
ಅದಕ್ಕಿಂತ ಮುಂಚೆ ನಾನು ಯಾವತ್ತೂ ಮೀಟ್ ಮಾಡಿರ್ಲಿಲ್ಲ ಸರ್ನ.
ಹ್ಮ್.
ಫಸ್ಟ್ ಟೈಮ್ ನಾನು ಸರ್ನ ಮೀಟ್ ಮಾಡಿದಾಗ ಅಂದ್ರೆ ನನಗೆ ಅವ್ರು ಯಾವ ಥರ ಫೀಲ್ ಆಗ್ತದೆ, ತುಂಬಾ ಅಂದ್ರೆ ಲೈಕ್ ತುಂಬಾ ಹಂಬಲ್, ತುಂಬಾ ಲೈಕ್ ನಿಮ್ ನೀವ್ ಯಾರೋ ಇವಾಗ ಗೊತ್ತಿಲ್ಲದೆ ಇರೋರು ಅಂತ ಟ್ರೀಟ್ ಮಾಡಲ್ಲ ಅವ್ರು ನಿಮ್ಮನ್ನ.
ಹ್ಮ್ ಹ್ಮ್.
ಎಲ್ರೂ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ, ಕಂಫರ್ಟ್ ಝೋನ್ ಕೊಡ್ತಾರೆ.
ಹ್ಮ್.
ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಈಗ ನಮ್ಗೆ ನಾವು ಫಿನಾಲೆಗೆ ಹೋದಾಗ ಆಗಿರ್ಬೋದು, ಒಳಗಡೆ ಇದ್ದಾಗ ನಮ್ಗೆ ವೀಕೆಂಡ್ ಏನ್ ಬರ್ತಾರೆ, ಓಕೆ ಅವ್ರು ಆ ಟೈಮಲ್ಲಿ ಏನಿರುತ್ತೆ, ಓಕೆ ಸರ್ ಏನ್ ಪಾಯಿಂಟ್ ಮಾತಾಡ್ತಾರೆ, ನಮ್ಗೆ ಏನಾದ್ರು ಒಂದ್ ಅದರಿಂದ ಮೆಸೇಜ್ ಸಿಗುತ್ತಾ, ಓಕೆ ಇದೇ ಒಂದು ಥಾಟಲ್ಲಿ ಇರ್ತೀವಿ ತುಂಬಾ.
ಹ್ಮ್.
ಓಕೆ ಸರ್ ಯಾವ ರೀತಿ ಏನು ಅದನ್ನು ನಾವು ಯೋಚನೆ ಮಾಡಿರಲ್ಲ.
ಹಾ.
ಫಸ್ಟ್ ಅಲ್ಲಿ ಬರೀ ಗೇಮ್ ಆ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ತಿರ್ತೀವಿ. ಬಟ್ ಆಚೆ ಬಂದಾಗ ನಂಗೆ ಇನ್ನ ನೆನಪಿದೆ, ನಾವು ಸರ್ ಹೇಗೆ ಅಂತಂದ್ರೆ ಇವಾಗ ನಾವೆಲ್ಲ ಎಲ್ಲೋ ಇರ್ತೀವಿ, ಓಕೆ ನಾವು ಎಪಿಸೋಡಲ್ಲಿ ಮಾತಾಡಿಸ್ತೀನಿ ಅಷ್ಟೇ ಅಂತಲ್ಲ, ಈಗ ಎಲ್ಲೇ ಎದುರುಗಡೆ ಸಿಕ್ಕಿದಾಗ ಆಗಿರ್ಬೋದು ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಅಂಡ್ ನಾವೆಲ್ಲೋ ಕುತ್ಕೊಂಡಿರ್ಬೇಕಾದ್ರೆ ಸರ್ ಅವ್ರದ್ದು ಗ್ರೀನ್ ರೂಮಿಗೆ ಕರೆಸ್ತಾರೆ, ಎಲ್ಲಾನು ಕೂರಿಸ್ಕೊಂಡು ಮಾತಾಡಿಸ್ತಾರೆ.
ಹ್ಮ್.
ಅಂದ್ರೆ ಒಂದು ತುಂಬಾ ಒಂದು ಕಂಫರ್ಟ್ ಝೋನ್, ಒಂದ್ ಆ ಒಂದು ವಾರ್ಮ್ ಫೀಲ್ ಕೊಡ್ತಾರೆ. ನಂಗೆ ಅದು ತುಂಬಾ ಇಷ್ಟ ಸುದೀಪ್ ಸರ್ ಅಂದ್ರೆ. ಎಲ್ರು ಇರಲ್ಲ ಹಾಗೆ ಹೇಳ್ಬೇಕಂದ್ರೆ.
ಹೌದು.
ಸೊ ಅದು ತುಂಬಾ ಖುಷಿ ಅನ್ಸತ್ತೆ.
ಅವ್ರು ನಿಮ್ ಜೊತೆ ಶೇರ್ ಮಾಡ್ಕೊಂಡಂತ ಕೆಲವೊಂದು ಮಾತುಕತೆ ಹೇಳ್ಬೋದಾ? ಅಂದ್ರೆ ಅವ್ರು ಯಾಕಂದ್ರೆ ಆ ತುಂಬಾ ಎಕ್ಸ್ಪೀರಿಯನ್ಸ್ಗಳನ್ನ ಹೇಳ್ಕೊತಿರ್ತಾರೆ ಅಂತ ಕೇಳಿದೀನಿ ನಾನು ಅವ್ರ ಜೊತೆ ಆಕ್ ಕೋ ಆರ್ಟಿಸ್ಟ್ಗಳ ಜೊತೆಗೆಲ್ಲ.
ಇಲ್ಲ ಹೌದು
ಅದ್ ನಿಮ್ ಜೊತೆ ಏನಾದ್ರು ಶೇರ್ ಮಾಡ್ಕೊಂಡಿರೋದು ಅಥವಾ ಗುಂಪಲ್ಲಿ ನಾನ್ ಹೀಗಿದ್ದೆ, ಹೀಗ್ ಚೇಂಜ್ ಆಯ್ತು ಜನರೇಷನ್ ಅಂತ ಹೇಳಿರೋದು?
ಇಲ್ಲ, ಅಷ್ಟು ನಾನು ಪರ್ಸ್ನಲಿ ಸರ್ ಹತ್ರ ಮಾತಾಡೋಷ್ಟು ನನಗೆ ಇದು ಸಿಕ್ಕಿಲ್ಲ, ಚಾನ್ಸಸ್ ಸಿಕ್ಕಿಲ್ಲ, ಇಲ್ಲ ಟೈಮ್ ಸಿಕ್ಕಿಲ್ಲ.
ಹ್ಮ್.
ಅಂದ್ರೆ ಆ ಥರ ಒಂದು ಸಿಚುಯೇಷನ್ನೇ ಕ್ರಿಯೇಟ್ ಆಗ್ಲಿಲ್ಲ. ಎಲ್ಲ ನಾವು ಗ್ರೂಪಲ್ಲಿ ಇರ್ತಿದ್ವಿ, ಗ್ರೂಪಲ್ಲಿ ಏನೋ ಒಂದು ಕಾನ್ವರ್ಸೇಷನ್ ಅದು ಒಂದೋ ಎರಡು ಸಲ ಆಗಿರೋದು.
ಹ್ಮ್ ಹ್ಮ್. ಹ್ಮ್.
ಬಿಗ್ ಬಾಸ್ ಆದ್ಮೇಲೆ ಬಿಗ್ ಬಾಸ್ ಒಂದು ಸುಮ್ಮನೆ ಒಂದು ಮೀಟ್ ಅಂಡ್ ಗ್ರೀಟ್ ಅಂತ ಮಾಡ್ತಾರೆ, ಆ ಟೈಮಲ್ಲಿ ಆಗಿರ್ಬೋದು ಅಷ್ಟೇ.
ಹ್ಮ್ ಹ್ಮ್.
ಅಂದ್ರೆ ನನ್ನ ಪರ್ಸ್ನಲ್ ವಿಷಯಗಳು ಓಕೆ ಸುದೀಪ್ ಸರ್ ಜೊತೆ ಹಿಂಗೆ ಹಿಂಗೆ ಮಾತಾಡಿದ್ದು ಅನ್ನೋದಿಲ್ಲ, ಗ್ರೂಪಲ್ಲಿ ಮಾತಾಡಿರೋ ಅಂಥದ್ದು ಅಷ್ಟೇ.
ಹಾ. Is very humble ಅನ್ನೋದು.
ಓ ಸಿಕ್ಕಾಬಟ್ಟೆ.
ಹಾ, ಹಾಗಂತ ನೆಕ್ಸ್ಟ್ ಮುಂದೆ ಮೂವ್ ಆನ್ ಆಗೋದಾದ್ರೆ, ಈಗ ಸೀರಿಯಲ್ ಆಗಿದ ತಕ್ಷಣ ಎಲ್ಲರಿಗೂ ನೆಕ್ಸ್ಟ್ ಬರೋದೇ ಸಿನಿಮಾ ಮಾಡಬೇಕು ಅಂತ ಹೇಳಿ. ಯಾಕೆ ಅಮೂಲ್ಯ ಗೌಡ ಅವ್ರು ಇನ್ನ ಸಿನಿಮಾ ಕಡೆ ಗಮನ ಕೊಟ್ಟಿಲ್ಲ?
ಸಿನಿಮಾ ಕಡೆ ಗಮನ ಕೊಟ್ಟಿಲ್ಲ ಅನ್ನೋದಲ್ಲ, ನಾನು ಫ್ರ್ಯಾಂಕ್ ಆಗಿ ಆನ್ಸರ್ ಹೇಳ್ಬೇಕಂದ್ರೆ ನನಗೆ ಹೆಂಗೆ ಅಂತಂದ್ರೆ ಇವಾಗ ಈ ಇಂಡಸ್ಟ್ರಿ ಅಂತ ಬಂದಾಗ ನನ್ಗೆ ಎಷ್ಟು ಪ್ಯಾಷನ್ ಇದೆಯೋ ಅಟ್ the same time ನಾವು ದುಡ್ಡು ಅನ್ನೋದು ನೋಡ್ತೀವಿ. ಆಬ್ವಿಯಸ್ಲಿ ಎಲ್ಲ ವರ್ಕ್ ಮಾಡೋದು ದುಡ್ಡುಗೋಸ್ಕರನೇ.
ಹಾ, ಹೌದು ಹೌದು ಹೌದು.
ಈಗ ನನಗೆ ಹೇಗೆ ಅಂತಂದ್ರೆ ಇವಾಗ ನೀವು ನಮ್ಮ ಕನ್ನಡ ಇಂಡಸ್ಟ್ರಿ ಆಗಿ ಎಲ್ಲ ಇಂಡಸ್ಟ್ರಿ ನೋಡ್ಬೇಕು, ತುಂಬಾ ಕಾಂಪಿಟೇಷನ್ ಇದೆ. ಅಂದ್ರೆ ಇವಾಗ ನಾವು ನನಗೆ ಹೋಗೋರ್ನ ನೋಡಿದಾಗ ಖುಷಿ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ನನಗೆ ಹೆಂಗೆ ಅಂತಂದ್ರೆ ಇವಾಗ ನಾನು ಯಾವಾಗ್ಲೂ ಅದನ್ನೇ ಹೇಳ್ತೀನಿ, ಸೀರಿಯಲ್ ಅನ್ನೋದು ನಮ್ಗೊಂದು ಗೌರ್ಮೆಂಟ್ ಜಾಬ್ ಇದ್ದಂಗೆ.
ಓಕೆ.
ಹೌದು, ಈಗ ನಾವು ಮೂವಿ ಅಂತ ಆದಾಗ ಹಾ ಮೂವಿ ಅಂದಾಗ ನಮ್ಗೆ ಗೊತ್ತಿಲ್ಲ, ಅಂದ್ರೆ ಇವಾಗ ಒಂದ್ ಮೂವಿ ಮಾಡ್ತೀವಿ, ಅದಾದ್ಮೇಲೆ ನೆಕ್ಸ್ಟ್ ಮೂವಿ ನಮಗ್ ಬೇಕಾಗಿರೋ ತರ ಸಿಗುತ್ತಾ, ಅಂಡ್ ನಾವು ಪ್ಲಾನ್ ಮಾಡ್ಬೇಕು ಅದಕ್ಕೆ.
ಇನ್ಕಮ್ ಬರ್ತಾ ಇರತ್ತೆ ಕಂಟಿನ್ಯೂಸ್. ಹ್ಮ್ ಹ್ಮ್ ಹಾ ಹ್ಮ್
ಓಕೆ, ಇದ್ ಒಂದು ಮೂವಿ ಒಂದಂತೂ ಚೆನ್ನಾಗಿರೋದು ಸಿಕ್ತು, ಸೊ ನೆಕ್ಸ್ಟ್ ನಮಗ್ ಚೆನ್ನಾಗಿರೋದೇ ಸಿಗುತ್ತಾ, ಈಗ ನಮಗ್ ಬೇಕಾಗಿರೋ ತರದೇ ಸಿಗುತ್ತಾ, ಅದೆಲ್ಲ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಅಂಡ್ ಅಲ್ಲಿ ತುಂಬಾ ಕಾಂಪಿಟೇಷನ್ ಇದೆ. ನಾನು ಹೇಳ್ದೆ ನಿಮ್ಗೆ, ಈಗ ಹಂಗ್ ನೋಡಕ್ ಹೋದ್ರೆ ಇವಾಗ ನಮ್ಮಲ್ಲಿರೋ ಹೀರೋಯಿನ್ಸ್ಗೆ ಒಂದ್ ಮೂವಿಯಲ್ಲಿ ಮಾಡಿದವ್ರು ಇನ್ನೊಂದ್ ಮೂವಿಯಲ್ಲಿ ಕಾಣಿಸ್ಕೊಳಕ್ ತುಂಬಾ ಗ್ಯಾಪ್ ಆಗ್ತಿದೆ.
ಹ್ಮ್ ಕಾಣ್ ಹೌದು
ಆ ಆ ಥರ ಆ್ಯಂಡ್ ಇವಾಗ ಇದು ಯಾವುದು ಲಾಕ್ಡೌನ್ ಎಲ್ಲ ಆದ್ಮೇಲೆ ಮೂವೀಸ್ ಬಂದಿದ್ದು ತುಂಬಾ ಕಡಿಮೆ ಆಗಿತ್ತು.
ಹೌದು.
ಅಂದ್ರೆ ಆ ಮೂವಿ ಇಂಡಸ್ಟ್ರಿ ಸ್ವಲ್ಪ ಪಾಸ್ ಆದಂಗೆ ಆಗಿತ್ತು.
ಹ್ಮ್
ಬಟ್ ಸೀರಿಯಲ್ ಹೆಂಗೆ ಅಂದ್ರೆ ನನಗೆ ಗೌರ್ಮೆಂಟ್ ಜಾಬ್ ಹೆಂಗೆ ನಾವು ಹೆಂಗೆ ಪ್ಯಾಷನ್ ಅಂತ ನೋಡ್ತೀವಿ, ಅದ್ರ ಜೊತೆ ನಾವು ಮಂತ್ಲಿ ನಮ್ಮ ಕಮಿಟ್ಮೆಂಟ್ಸ್, ದುಡ್ಡು, ನಮ್ಮ ಇನ್ಕಮ್ ಪ್ರತಿಯೊಂದು ನೋಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಹೋಗ್ತೀವಿ, ವರ್ಕ್ ಮಾಡ್ತೀವಿ, ಬರ್ತೀವಿ.
ಹ್ಮ್
ಸೊ ನನಗೆ ಅಲ್ಲಿಗಿಂತ ಇಲ್ಲಿ ಒಂದು ಕಂಫರ್ಟ್ ಝೋನ್ ಸಿಕ್ಕಿದೆ.
ಹ್ಮ್ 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 ಬಟ್ ಸಿನಿಮಾಕ್ಕೆ ಹೋಗಕ್ಕೆ ಇನ್ನೂ ಇಂಟ್ರೆಸ್ಟ್ ಬಂದಿಲ್ಲ.
ಇಂಟ್ರೆಸ್ಟ್ ಬಂದಿಲ್ಲ ಅಂತ ತುಂಬಾ ಸಲ ಇಂಟ್ರೆಸ್ಟ್ ಬಂದಿದೆ.
ಹ್ಮ್
ನನಗೆ ಒಳ್ಳೆ ಬ್ಯಾನರ್, ಒಳ್ಳೆ ಮೂವಿ ಬಂದಿರೋ ಟೈಮಲ್ಲಿ ನನಗೆ ಟೈಮ್ ಕೊಡಕ್ ಆಗ್ತಿರ್ಲಿಲ್ಲ. ಅಂದ್ರೆ ನನಗೆ ಕಂಬ್ಲಿ ಟೈಮಲ್ಲಿ ತುಂಬಾ ಒಳ್ಳೆ ಪ್ರಾಜೆಕ್ಟ್ಸ್ ಬಂದಿದ್ದು ಇದೆ.
ಓಕೆ. ಹ್ಮ್ ಹ್ಮ್
ಬಟ್ ಆ ಟೈಮಲ್ಲಿ ನನಗೆ ಕಂಬ್ಲಿ ಕಮಿಟ್ ಆಗಿರೋದ್ರಿಂದ ನಾನು ಹೋಗಕ್ ಆಗ್ತಿರ್ಲಿಲ್ಲ.
ಹ್ಮ್
ಅದಾದ್ಮೇಲೆ ಎಷ್ಟೊಂದ್ಸಲ ಮಾಡ್ಬೇಕು ಅಂತ ಅನ್ನಿಸ್ದಾಗ ನನಗ್ ಬೇಕಾಗಿರೋ ತರ ಒಂದು ಸ್ಕ್ರಿಪ್ಟ್ ಆಗಿರ್ಬೋದು, ಇಲ್ಲ ಬ್ಯಾನರ್ ಆಗಿರ್ಬೋದು, ನನಗೆ ಓಕೆ ಅಂತ ಅನ್ನಿಸ್ಲಿಲ್ಲ.
ಹ್ಮ್ ಹ್ಮ್
ಸೊ ಈ ಎಲ್ಲ ಕಾರಣಗಳಿಂದ ಅದಾದ್ಮೇಲೆ ತಗೊಂಡಾಗ ಓಕೆ, ಗೌರ್ಮೆಂಟ್ ಜಾಬಲ್ಲಿ ಇದ್ದೀನಿ, ನೋಡೋಣ, ಈ ಒಂದು
ಹ್ಮ್ ಸೆಕ್ಯೂರ್ ಅಲ್ಲಿ ಇದೀನಿ,
ಸೆಕ್ಯೂರ್ ಆಗಿದ್ದೀನಿ, ನೋಡೋಣ ನೆಕ್ಸ್ಟ್ ಅನ್ಕೊಂಡು ಸುಮ್ಮನೆ ಇದ್ದೀನಿ.
ಪ್ಲಾನ್ ಇದೆ ಒಟ್ಟು ಫ್ಯೂಚರ್ ಅಲ್ಲಿ.
ಹಾ, ಅಂದ್ರೆ ಒಳ್ಳೆ ಸ್ಕ್ರಿಪ್ಟ್ ಬಂತು, ಇಲ್ಲ ನನಗೆ ಇಷ್ಟ ಆಗೋ ತರ ಒಂದು ಬ್ಯಾನರ್ ಆಗಿರ್ಬೋದು, ಸ್ಕ್ರಿಪ್ಟ್ ಆಗ್ಬೋದು, ಇಲ್ಲ ಯಾವ್ದಾದ್ರು ಒಳ್ಳೆ ಡೈರೆಕ್ಟರ್ ಹತ್ರ ವರ್ಕ್ ಮಾಡೋ ಚಾನ್ಸಸ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಾಡ್ತೀನಿ.
ಯಾವ ತರ ಮಾಡ್ಬೇಕಂತ ನಿಮ್ಗೆ ಪ್ಲಾನ್ ಇದೆ?
ನನಗೆ ಒಂದು ಈ ಕೆಲವೊಂದು ಮೂವಿಯಲ್ಲಿ, ಕಮರ್ಷಿಯಲ್ ಮೂವಿಯಲ್ಲಿ ಹೀರೋಯಿನ್ಸ್ ಅಂತ ಬಂದಾಗ ಜಸ್ಟ್ ಅಂದ್ರೆ ಯಾವುದೋ ಒಂದು ಸಾಂಗಲ್ಲಿ ಬರ್ತಾರೆ, ಜಸ್ಟ್ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಇರ್ತಾರೆ ಅಂತ ಏನು ಇಂಪಾರ್ಟೆನ್ಸ್ ರೋಲ್ ಇರಲ್ಲ. ನನಗೆ ಮೂವಿ ತುಂಬ ದೊಡ್ಡದಲ್ಲ ಅಂತಂದ್ರು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್, ಅಂದ್ರೆ ಲೈಕ್ ನಾವಲ್ಲಿ ಕಾಣಿಸ್ಕೊಬೇಕು, ನಾವು ಹೋಗಿರೋದಕ್ಕೆ ನಾವು ಏನೋ ಒಂದು ಪೇಮೆಂಟ್ ತಗೊಂಡ್ರು ಅಟ್ಲೀಸ್ಟ್ ನಾವು ಪರ್ಫಾರ್ಮ್ ಮಾಡಿದೀವಿ, ನಾವು ಏನೋ ಒಂದು ಆ್ಯಕ್ಟ್ ಮಾಡಿದೀವಿ ಅನ್ನೋದು ರಿಜಿಸ್ಟರ್ ಆಗಬೇಕು.
ಹ್ಮ್
ನಮ್ಗೆ ಆಕ್ಟಿಂಗ್ ಮಾಡಕ್ ಏನೋ ಇರ್ಬೇಕಲ್ಲಿ.
ಹಾ, ಹೊಸತನ.
ಸುಮ್ನೆ ಹೋದ ಒಂದ್ ಸಾಂಗ್ ಅಲ್ಲಿ ಡ್ಯಾನ್ಸ್ ಮಾಡ್ದ ಅನ್ನೋದು ಅದ್ ತಪ್ಪಂತ ನಾ ಹೇಳಲ್ಲ, ಬಟ್ ನಂಗೆ ಅದಕ್ಕಿಂತ ಯಾವ್ದಾದ್ರು ಈ ತರ ಮೂವೀಸ್ ಅಲ್ಲಿ ವರ್ಕ್ ಮಾಡೋದಕ್ಕೆ ಇಷ್ಟ.
ಓಕೆ, ಕಮಲಿ ಮತ್ತೆ ಶ್ರೀಗೌರಿ ಈ ಥರದ್ ಬಿಟ್ಟು ಸೀರಿಯಲ್ಗಳಲ್ಲಿ ಇನ್ನ ಹೊಸ ತರ ಭಿನ್ನವಾಗಿ ನಾನು ಟ್ರೈ ಮಾಡಬೇಕು ಅಂತ ಹೇಳಿದ್ರೆ ಯಾವ ತರ ಕಥೆನ ಟ್ರೈ ಮಾಡಕ್ ಇಷ್ಟಪಡ್ತೀರಾ? ಇಮ್ಯಾಜಿನೇ ಮಾಡ್ಕೊಳಕ್ ಆಗ್ತಿಲ್ವಾ?
ಹಂಗೆ ಸಿ ಇಲ್ಲ ಇಲ್ಲ ನನ್ ಸೀರಿಯಲ್ಸ್ ಅಲ್ಲಿ ನೀವು ಯಾವ್ದೇ ಪಾತ್ರ ತಗೊಳ್ಳಿ, ಅಂದ್ರೆ ಇವಾಗ ಒಂದ್ ಮಾಡರ್ನ್ ಹುಡುಗಿ ತಗೊಳ್ಳಿ ಆಯ್ತಾ, ಈಗ ಫಾರ್ ಎಕ್ಸಾಂಪಲ್ ಚಾರು, ಇದೇ ನಮ್ ಕಲರ್ಸ್ ಕನ್ನಡದಲ್ಲಿ ಬಂದಿದ್ದು ಚಾರು, ಆ ಇಲ್ಲಾಂದ್ರೆ ಯಾವ್ದೇ ತುಂಬಾ ಟ್ರೆಡಿಷನಲ್ ಆಗಿ ಅವಳು ಬರ್ತಾ ಒಂದು ಹಳ್ಳಿ ಹುಡುಗಿ ಕಮ್ಲಿ ಅಂತಾನೆ ತಗೊಳ್ಳಿ.
ಹ್ಮ್ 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 ಹ್ಮ್
ನೀವು ನೋಡಿ ಒಂದಿಷ್ಟು ತಿಂಗ್ಳುಗಳಾದ್ಮೇಲೆ ಎಲ್ರೂ ಲೈಫ್ ಒಂದೇ ಆಗಿರುತ್ತೆ, ಎಲ್ರೂ ಸೀರಿಯಲ್ ಒಂದೇ ಕತೆ ಆಗಿರುತ್ತೆ, ಏನ್ ಡಿಫ್ರೆನ್ಸ್ ಇರಲ್ಲ ನಿಮಗೆ. I know ಹಂಗ್ ಮಾತಾಡ್ಬಾರ್ದು, ಬಟ್ ರಿಯಾಲಿಟಿ ಅದು.
ಅಂದ್ರೆ ಹೀರೋಯಿನ್ ಅಂತ ಬಂದ್ರೆ ಫೇಮ್ ಹಂಗೆ ಇರ್ಬೇಕು ಅನ್ನೋ ತರ.
ಅಂದ್ರೆ ರಿಯಲ್ ಲೈಫಲ್ಲೂ ಅಷ್ಟೇ, ಈಗ ಆಚೆ ಏನೇ ಮಾಡರ್ನ್ ಆಗಿ ಕಾಣಿಸ್ಕೊಂಡ್ರು, ಅವಳು ಹೀರೋಯಿನ್ ಆಗಿದ್ರು ಏನೇ ಆಗಿದ್ರು ಮನೆಗೆ ಹೋದ್ಮೇಲೆ ಅದೇ ಅತ್ತೆ ಸೊಸೆ, ಅದೇ ಗಂಡ, ಅದೇ ಸಂಸಾರದ ಕತೆನೇ ನಡೀತಿರುತ್ತೆ. ಸೊ ಅವರು ಅದನ್ನೇ ತೋರಿಸ್ತಾರೆ. ಸೊ ಇವಾಗ ಚಾರು ಬಿಗಿನಿಂಗ್ ಅಲ್ಲಿ ಮಾಡರ್ನ್ ಆಗಿ ಕಾಣಿಸ್ಕೊಂಡ್ರು, ಡಿಫ್ರೆಂಟ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು, ಬೇರೆ ತರ ಒಂದು ಪಾತ್ರ. ಬಟ್ ಇವಾಗ ಆಗ್ತಿರೋದು ಅದೇ, ಅಂದ್ರೆ ಅದೇ ಮನೆಯಲ್ಲಿ ಅವಳು ಅದೇ ಸಂಭಾಳಿಸ್ಕೊಂಡು ಹೋಗ್ತಿರ್ತಾಳೆ. ಸೊ ಸೀರಿಯಲ್ ಅಂತ ಬಂದಾಗ ಓಕೆ ನಾನು ಈ ತರ ಒಂದು ಪಾತ್ರ ಮಾಡ್ಬೇಕು ಅನ್ನೋದನ್ನ ನಾನು ಆಸೆಗಳಂತೂ ಇರುತ್ತೆ, ಬಟ್ ಕೊನೆಗೆ ಅನ್ಸೋದು ಯಾವ್ದೇ ಪಾತ್ರ ಹೆಂಗೆ ಶುರು ಆದ್ರೂ ಕೊನೆಗೆ ಹೋಗಲೇ ಇರುತ್ತೆ. ಬಟ್ ಕೊಟ್ ಬಂದಿದ್ದನ್ನ ಅಚ್ಚುಕಟ್ಟಾಗಿ ನೀಟಾಗಿ ಮಾಡೋಣ ಅನ್ನೋದು ಅಷ್ಟೇ ನಂದು ಥಾಟ್ಸ್.